ಬಿಟ್ಟವರಿಗೆ
ಗ್ಯಾಂಗ್ಗಳನ್ನು ಬಿಟ್ಟವರಿಗೆ
ಪ್ರಕರಣ ದಾಖಲು ಆಗಲೇಬೇಕು.
ಪ್ರಕರಣ ದಾಖಲು ಆಗಲೇಬೇಕು.
ಹುಡುಕಿ ಹುಡುಕಿ ಹೊಡೆಯುವನೆಂದವನು
ಹುಡುಕಿ ಹುಡುಕಿ ಹೊಡೆಯುವೆನೆಂದು,
ಏನು ಬೇಕಾದ್ರೆ ಮಾಡುವನೆಂದು
ಏನು ಬೇಕಾದರೂ ಮಾಡುವೆನೆಂದು
ಪ್ರಚೋದನೆ ನೀಡಿದ ರೌಡಿಗಳನ್ನು
ಪ್ರಚೋದನೆ ನೀಡಿದ ರೌಡಿಗಳನ್ನು
ಕೂಡಲೇ ಬಂಧನ ಮಾಡಲೇಬೇಕು.
ಕೂಡಲೇ ಬಂಧನ ಮಾಡಲೇಬೇಕು.
ವಸಂತ ಗಿಳಿಯ ಕಿರಿಕ್ ಕೀರ್ತಿ
ವಸಂತ ಗಿಳಿಯ ಕಿರಿಕ್ ಕೀರ್ತಿ
ಕೂಡಲೇ ಬಂಧನ ಆಗಲೇಬೇಕು.
ಕೂಡಲೇ ಬಂಧನ ಆಗಲೇಬೇಕು.
ಧರ್ಮಸ್ಥಳದ ಕಾಡಿನಲ್ಲಿ
ಧರ್ಮಸ್ಥಳದ ಕಾಡಿನಲ್ಲಿ
ರಾಶಿ ರಾಶಿ ಆಸ್ತಿಗಳು
ರಾಶಿ ರಾಶಿ ಅಸ್ಥಿಗಳು
ತನಿಖೆಯ ಹಾದಿ ತಪ್ಪಿಸಲೆಂದು
ತನಿಖೆಯ ಹಾದಿ ತಪ್ಪಿಸಲೆಂದು
ಗೂಂಡಗಳಿಂದ ಹಲ್ಲೆಗಳು,
ಗೂಂಡಗಳಿಂದ ಹಲ್ಲೆಗಳು,
ಗ್ಯಾಂಗ್ ಕಟ್ಟಿ ರೌಡಿಸಂ ಮಾಡುವ
ಗ್ಯಾಂಗ್ ಕಟ್ಟಿ ರೌಡಿಸಂ ಮಾಡುವ
ಗೂಂಡಗಳನ್ನು ಬಂಧಿಸಬೇಕು.
ಗೂಂಡಗಳನ್ನು ಬಂಧಿಸಬೇಕು.
ಇದರ ಹಿಂದಿನ ಕಾಣದ ಕೈಗಳು
ಇದರ ಹಿಂದಿನ ಕಾಣದ ಕೈಗಳು
ಕಾನೂನಿಗೆ ತಲೆ ಬಾಗಲೇಬೇಕು.
ಕಾನೂನಿಗೆ ತಲೆ ಬಾಗಲೇಬೇಕು.
ಎಸ್ಐಟಿ ತನಿಖೆ ಬೆದರಿಕೆಯಾದ
ಎಸ್ಐಟಿ ತನಿಖೆಗೆ ಬೆದರಿಕೆಯಾದ
ಆರೋಪಿಗಳನ್ನು ಬಂಧಿಸಬೇಕು.
ಆರೋಪಿಗಳನ್ನು ಬಂಧಿಸಬೇಕು.
ಜನರಿಗೆ ಸತ್ಯತೆಯನ್ನು ತಿಳಿಸಲೇಬೇಕು.
ಜನರಿಗೆ ಸತ್ಯತೆಯನ್ನು ತಿಳಿಸಲೇಬೇಕು.
ಪೊಲೀಸ್ ಠಾಣೆಯ ಎದುರಿನಲ್ಲಿ
ಪೊಲೀಸ್ ಠಾಣೆಯ ಎದುರಿನಲ್ಲಿ
ಗುಂಪು ಹಲ್ಲೆ ನಡೆದಿದ್ದಾದರೆ
ಗುಂಪು ಹಲ್ಲೆ ನಡೆದಿದೆಯಾದರೆ
ಧರ್ಮಸ್ಥಳದ ಪೊಲೀಸ್ ಠಾಣೆ
ಧರ್ಮಸ್ಥಳದ ಪೊಲೀಸ್ ಠಾಣೆ
ಯಾರ ಆದೇಶ ಪಾಲಿಸಿದೆ?
ಯಾರ ಆದೇಶ ಪಾಲಿಸಿದೆ?
ಎಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿಯಾದರೆ
ಎಷ್ಟೇ ದೊಡ್ಡ ಪ್ರಭಾವಿ ವ್ಯಕ್ತಿಯ
ಕೈವಾಡ ಇದರಲ್ಲಿ ಇದ್ದರೂ ಕೂಡ
ಕೈವಾಡ ಇದರಲ್ಲಿ ಇದ್ದರೂ ಕೂಡ
ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ
ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ
ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಕಾನೂನಿನ ಕುಣಿಕೆಗೆ ಹಾಕಲೇಬೇಕು.
ಕಾನೂನಿನ ಕುಣಿಕೆಗೆ ಹಾಕಲೇಬೇಕು.
ಜೈಲು ಕಂಬಿಯು ಎಣಿಸಲೇಬೇಕು.
ಜೈಲು ಕಂಬಿಯ ಎಣಿಸಲೇಬೇಕು.
ಧನ್ಯವಾದಗಳು.